ನಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇರ್ಬೇಕು ಯಾವತ್ತು ಅಂತ ಹೇಳಿದ್ರೆ, ಸೊ ಏನ್ ಮಾಡ್ಬೇಕು ಅಂತ ಕೇಳೋದಾದ್ರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬೆಸ್ಟ್ 3 ಟಿಪ್ಸ್ನ ನಾನು ಶೇರ್ ಮಾಡ್ತೀನಿ. ಅಂದ್ರೆ ನಾವಿಲ್ಲ ಅಂದ್ರೆ ಪ್ರತಿ ಕ್ಷಣನೂ ಕೂಡ ಅವ್ರಿಗೆ ಮಿಸ್ ಮಾಡ್ಕೋತಿದ್ದೀನಿ ಅನ್ನೋ ಫೀಲ್ ಬರಬೇಕು ಅಂತ ಹೇಳಿದ್ರೆ, ನಾನು ಹೇಳುವಂಥ ಟಿಪ್ಸ್ ಇದನ್ನು ಫಾಲೋ ಮಾಡಿ. ಓಕೆ, ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಬಾಂಡಿಂಗ್ ತುಂಬಾ ಚೆನ್ನಾಗಿರ್ಬೇಕಾಗತ್ತೆ. ಎಷ್ಟು ಮಟ್ಟಿಗೆ ಇರಬೇಕಾಗತ್ತೆ ಅಂತ ಹೇಳಿದ್ರೆ, ನಿಮ್ಮನ್ನ ಅವರು ಫೇಕ್ ಆಗಿ ಬಳಸ್ಕೊಳ್ಳಿ, no problem at all. But ನೀವಿರ್ತಕ್ಕಂಥ ರೀತಿನ, ಇದು ಟ್ರೂ ರಿಲೇಶನ್ಶಿಪ್ ಅಲ್ಲಿ ಮಾತ್ರ ನಡೆಯುತ್ತೆ. ಟ್ರೂ ರಿಲೇಶನ್ಶಿಪ್ ಅಲ್ಲಿ ಏನು ಇರ್ತಾರೆ ಅವ್ರಿಗೆ ಮಾತ್ರ ಈ ವಿಡಿಯೋ ಅನ್ವಯ ಆಗುತ್ತೆ. ಕೆಲವರು ಫೇಕ್ ಪರ್ಸನಾಲಿಟಿ ಇರುತ್ತಲ್ಲ, ಅವರಿಗೆ ಅನ್ವಯ ಆಗಲ್ಲ. ನೋಡಿ, ನಿಮ್ಮ ಬಾಂಡಿಂಗ್ ಏನಿರುತ್ತಲ್ಲ, ಎಲ್ಲಾ ರೀತಿಯಿಂದ ಕಂಫರ್ಟೇಬಲ್ ಆಗಿದ್ದಾಗ ಆಸ್ ಎ ಫ್ರೆಂಡ್ ಆಗಿ, ಸೊ ಲೈಕ್ ನೀವು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅವ್ರು ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಅಥವಾ ತಿಂಡಿ ಊಟ, ಅಥವಾ ನಿಮ್ಮೊಟ್ಟಿಗೆ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋಂತ ಇಟ್ಕೊಂಡು, ಓಕೆ, ಕೆಲವೊಂದು ಎಕ್ಸಾಂಪಲ್ ಮನ್ಸಲ್ಲಿ ತುಂಬಾ ನೋವುಗಳಿರುತ್ತೆ, ಅದನ್ನ ಹೇಳ್ಕೊಂಡಾಗ ಸಮಾಧಾನ ಸಿಗ್ತಾ ಇರತ್ತೆ ಅನ್ಕೊಳ್ಳಿ. ಆ ಸಮಾಧಾನ ನಿಮ್ಮ ಹತ್ರ ಮಾತ್ರ ಹೇಳಿದಾಗ ನನಗೆ ಆ ಕಂಫರ್ಟ್ ಸಿಗ್ತಾ ಇದೆ ಅಂತ ಅವ್ರಿಗೆ ಫೀಲ್ ಆಗ್ತಿರತ್ತೆ. ಸೊ ಆ ತರದೊಂದು ಬಾಂಡಿಂಗ್ ತುಂಬಾ ಚೆನ್ನಾಗಿ ಇಟ್ಕೋಬೇಕು. ಎಕ್ಸಾಂಪಲ್, ಎಲ್ಲೋ ಇಬ್ರೇ lovers and husband and wife ಇಬ್ರು ಕೂಡ ಇರ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಫ್ರೆಂಡ್ಸೇ ಅಂತಲ್ಲ, ಫ್ರೆಂಡ್ಸು ಇರ್ಬೋದು. ಬಟ್ ಅವ್ರಿಗೆ ಫೀಲ್ ಆಗ್ಬೇಕು ಅಂದ್ರೆ ನೀವು ಟ್ರೂ ಆಗಿ ಬಾಂಡಿಂಗ್ ಅಲ್ಲಿ ಇರಿ, ಅವ್ರ ಕಂಫರ್ಟ್ನೆಸ್ಗೋಸ್ಕರ ಇರಿ. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಪ್ರೀತಿ ಕೊಟ್ಟಾಗ ಪ್ರೀತಿನೇ ಸಿಗತ್ತೆ ವಾಪಸ್ ಟ್ರೂ ಇದ್ದಂಥವ್ರಿಗೆ. ನೀವು ನಿಮ್ಮ ಆಬ್ಸೆನ್ಸ್ ಆದಾಗ ಅದನ್ನು ಆಲ್ ಟೈಮ್ ಅವ್ರು ಅದನ್ನ ಮಿಸ್ ಮಾಡ್ಕೋತಾ ಇರ್ತಾರೆ 100%. ಇವತ್ತು ಅಪ್ಪು ಸರ್ ಇಡೀ ಕರ್ನಾಟಕ ಜನತೆಯೊಟ್ಟಿಗೆ ಪ್ರೀತಿಯಿಂದ ಇದ್ರು, ಒಬ್ಬ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿ. ಅದಕ್ಕೆ ಅಪ್ಪು ಸರ್ ಇವತ್ತು ಆಲ್ ಟೈಮ್ ಮಿಸ್ ಮಾಡ್ಕೋತಾರೆ ಜನ. ಕರೆಕ್ಟ್, ಒಳ್ಳೇದನ್ನ ಯಾವತ್ತು ಮಿಸ್ ಮಾಡ್ಕೋತಾ ಇರ್ತೀವಿ. ಸೊ ನೀವು ಅಷ್ಟೇ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಆಗಿರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ಆಗಿರ್ಬೋದು, ಒಬ್ಬ ಬೆಸ್ಟ್ ಪರ್ಸನ್ ಇನ್ the family ಆಗಿರ್ಬೋದು, ಬಾಂಡಿಂಗ್ ಚೆನ್ನಾಗಿ ಇಟ್ಕೊಳ್ಳಿ. ನಿಮ್ ಕಡೆಯಿಂದ ಫೇಕ್ ಬೇಡ, ನೀವು ಕರೆಕ್ಟ್ ಆಗಿರೋ ಬಾಂಡಿಂಗ್ ಕೊಟ್ಟಾಗ ಅದು ಅವರಿಗೆ ಡೆಫಿನೆಟ್ಲಿ ಆ ಒಂದು ಆಬ್ಸೆನ್ಸ್ ಆದಾಗ ನಿಮ್ಮ ಒಂದು ಪೇನ್ ಅಂತೂ ಕಾಡೇ ಕಾಡುತ್ತೆ. ಹೇಳ್ಕೊಳ್ದೇ ಇರ್ಬೋದು, but to be frankly ಇದ್ರ ಡೆಪ್ತ್ ಹೋದಾಗ ಇದೊಂದು ಫೀಲ್ ಕಾಡೇ ಕಾಡುತ್ತೆ. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ನಡ್ಕೊಳ್ಳುವಂತ ರೀತಿ ಇರ್ಲಿ, ನೀವು ಅವ್ರಿಗೆ ಮಾತಾಡ್ಸುವಂತ ಒಂದು ವೇ ಇರ್ಬೋದು, ಅವ್ರು ಮಾತಾಡ್ಸಿದಾಗ ನೀವು ರೆಸ್ಪಾನ್ಸ್ ಮಾಡೋ ರೀತಿ ಇರ್ಬೋದು, ಅವರಿಗೆ ನೀವು ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮುಖಾಂತರ ಅರ್ಥ ಮಾಡ್ಕೊಳ್ಳೋ ರೀತಿ, ಕರೆಕ್ಟ್? ಅಥವಾ ಅವ್ರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಏನಾದ್ರು ಚೇಂಜಸ್ ಆದಾಗ, ಅಥವಾ ಅವರಲ್ಲಿ ಏನೋ ಮೌನ ಆದಾಗ, ಅವ್ರ ವಾಯ್ಸ್ ಅಲ್ಲಿ ಸಮಥಿಂಗ್ ಚೇಂಜಸ್ ಆದಾಗ, ಅವ್ರು ನಡ್ಕೊಳ್ಳೋ ರೀತಿನಲ್ಲಿ ಚೇಂಜಸ್ ಆದಾಗ ನೀವು ಅದನ್ನ ಫೈಂಡ್ ಔಟ್ ಮಾಡಿ ಒಂದು ಕಂಫರ್ಟ್ನೆಸ್ ಕೊಡ್ತೀರಲ್ಲ, ಸೊ ಅವಾಗ ಡೆಫಿನೆಟ್ಲಿ ಅದೊಂದು ಟ್ರೂ ಬಾಂಡಿಂಗ್ ಅಂತ ಹೇಳ್ತೀವಿ. ನಡ್ಕೊಳ್ಳುವಂತ ರೀತಿ ಅವ್ರಿಗೆ ತುಂಬಾ ಏನಂತ ಹೇಳಿದ್ರೆ ಕನೆಕ್ಟ್ ಮಾಡ್ತಾ ಇದೆ, ತುಂಬಾ ಲವ್ ಕೊಡ್ತಾ ಇದೆ. ಆಕ್ಚುಲಿ ಇನ್ನು ನಡ್ಕೊಳ್ಳುವಂತ ರೀತಿ, ಮಾತಾಡುವಂತ ಮಾತು, ಅವ್ರಿಗೆ ಕೊಡೋ ಮರ್ಯಾದೆ, ಅವ್ರಿಗೆ ಕೊಡೋ ಸ್ಥಾನ, ಅವರೊಟ್ಟಿಗೆ ಮಾಡುವಂತ ಸಣ್ಣ ಪುಟ್ಟ ಕಾಮಿಡಿಗಳು, ಸೊ ಇದೆಲ್ಲಾನು ಕೂಡ ಏನ್ ಮಾಡತ್ತೆ, ಶಾಶ್ವತವಾಗಿ ಒಳಗ ಮನ್ಸಲ್ಲಿ ಒಂದು ಜಾಗ ಪಡ್ಕೊಳಕ್ ಶುರು ಮಾಡತ್ತೆ. ಇದು ಯಾವಾಗ ಒಳ್ಳೆ ವ್ಯಕ್ತಿತ್ವದಲ್ಲಿ ಟ್ರೂ ಆಗಿ ಒಂದು ರಿಲೇಶನ್ಶಿಪ್ ನಡೆದಾಗ ಇದು ಆಗುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ like emotionally attachment and feelings, ಇದು ಮುಖ್ಯ ಇರುತ್ತೆ. ಹಣಕ್ಕೋಸ್ಕರ ಒಂದು ರಿಲೇಶನ್ಶಿಪ್ ಬಿಲ್ಡ್ ಆದ್ರೆ it is just an a business ವ್ಯವಹಾರ ಆಗ್ಬಿಡುತ್ತೆ. ಬಟ್ ಪ್ರೀತಿಯಿಂದ ಬಿಲ್ಡಪ್ ಆಗತ್ತಲ್ಲ. ಈಗ ಅವರು ಇರ್ದಿರ್ಬೇಕಾದ್ರೆ ಅವ್ರ ನೆನಪುಗಳು ಕಾಡುತ್ತೆ ನಮ್ಗೆ, ಬಿಟ್ಟಿರಕ್ ಆಗದೆ ಇರೋಂತ ಒಂದು ಫೀಲಿಂಗ್ ಬರ್ತಾ ಇರತ್ತೆ, ಬಿಟ್ಟಿರಕ್ಕೆ ಆಗ್ತಿರಲ್ಲ ಅವ್ರನ್ನ. ಅವ್ರ ಎಷ್ಟೋ ದೂರ ಇದ್ರು ಕೂಡ ನೆನಪಾಗ್ತಿರ್ತಾರೆ. ಊಟ ಮಾಡ್ಬೇಕಾದ್ರೆ, ಎಲ್ಲೋ ಒಂದ್ ಕಡೆಗೆ ನಾವೊಬ್ರೇ ಕೂತಿರ್ಬೇಕಾದ್ರೆ, ನಾವೇನೋ ಒಂದು ಫಂಕ್ಷನ್ ಅದು ಇದು ಮಾಡ್ಬೇಕಾದ್ರೆ ನೆನಪಾಗ್ತಿರತ್ತೆ, ಅಥವಾ ಅವ್ರೇನೋ ಮಾಡ್ಬೇಕಾದ್ರೆ ನಮ್ ನೆನಪಾಗ್ತಿರತ್ತೆ. ಇದು ಯಾವಾಗ ಒಂದು ಬೆಸ್ಟ್ ಒಂದು ಫೀಲಿಂಗ್ಸ್ ಇಬ್ರು ಎಕ್ಸ್ಪ್ರೆಸ್ ಮಾಡಿದಾಗ, ಎಕ್ಸ್ಚೇಂಜ್ ಆದಾಗ, ರೈಟ್? ಸೊ ಈ ಫೀಲಿಂಗ್ಸ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಾ ಇರತ್ತೆ, ಒಂದು ಬಾಂಡಿಂಗ್ ಮೇಲೆ ಒಂದು ಫೀಲಿಂಗ್ಸ್ ಹೋಗ್ತಾ ಇರತ್ತೆ ಅನ್ಕೊಳ್ಳಿ, ಅದು ಕೊನೆವರೆಗೂ ಉಳಿದೋಗುತ್ತೆ. Because ಒಂದು ಕಂಫರ್ಟ್ನೆಸ್ ಒಂದು ರಿಲೇಶನ್ಶಿಪ್ ಕೇಳೋಕ್ ಸಾಧ್ಯ, ಅಂಡರ್ಸ್ಟ್ಯಾಂಡಿಂಗ್ ನ ಕೇಳೋಕ್ ಸಾಧ್ಯ ಒಂದು ರಿಲೇಶನ್ಶಿಪ್. ಸೊ ಆ ಅಂಡರ್ಸ್ಟ್ಯಾಂಡಿಂಗ್ ಇಬ್ರ ಮಧ್ಯೆ ಬಿಲ್ಡ್ ಆದಾಗ ಅವ್ರು ಇಲ್ದಿರ್ಬೇಕಾದ್ರೆ ನಿಮ್ಗೆ ಲೈಕ್ ಏನು ಬ್ಲಾಂಕ್ ಆಗ್ಬಿಡ್ತೀರಿ ಟೋಟಲ್, it's A total. ಎಲ್ಲಾರು ಇರ್ತಾರೆ, ಬಟ್ ಆ ಕಂಫರ್ಟ್ನೆಸ್, ಬಾಂಡಿಂಗ್, ಆ ಫೀಲಿಂಗ್ಸ್, ಆ ನಡ್ಕೊಳ್ಳೋ ರೀತಿ, ಆ ಒಂದು ವ್ಯಕ್ತಿತ್ವದ ಒಂದು ಗುರುತುಗಳು ಇಲ್ಲ ಅಂದಾಗ ನಿಮಗೆ ತುಂಬಾನೇ ಟ್ರಬಲ್ ಆಗ್ಲಿಕ್ಕೆ ಶುರು ಆಗುತ್ತೆ. ಊಟ ಮಾಡಕ್ ಮನಸ್ಸಾಗ್ತಿರಲ್ಲ, ಬೇಜಾರಾಗ್ತಿರತ್ತೆ. ಅಟ್ಲೀಸ್ಟ್ ಓಕೆ, ಒಂದ್ ಪ್ರಾಕ್ಟಿಕಲ್ ಆಗಿ ಒಂದ್ ಮಾತುಕತೆ ನಡೆದಾಗ ಓಕೆ ಹಿಂಗಿದಾರ, ಓಕೆ ತೊಂದ್ರೆ ಇಲ್ಲ, ನಾಳೆಗಾರು ಮಾತಾಡ್ಕೊಬಹುದು, ಹಿಂಗೆ ಹಂಗೆ ಒಂದು ಟ್ರಾನ್ಸ್ಪರೆಂಟ್ ಇರ್ಬೇಕಾಗತ್ತಂತ ನಾನು ಹೇಳಕ್ ಹೊರಟಿರೋದು. ಸೊ ಈ ತರ ನಡ್ಕೊಂಡಾಗ ನಿಮ್ಮನ್ನ ಯಾವಾಗ ಒಂದಿನ ಮಿಸ್ ಮಾಡ್ಕೊಳ್ತಾರೆ ಅಂತಲ್ಲ, ನೀವು ಇಲ್ಲಿ ನಿಮ್ಮ ಅಬ್ಸೆನ್ಸ್ ಆದಾಗೆಲ್ಲ ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊತಿರ್ತಾರೆ. ಏನ್ ಮಾಡ್ತಿದಾರ ಏನೋ, ಇರ್ಬೇಕಿತ್ತು ಇನ್ನೂ ಸ್ವಲ್ಪ ಹೊತ್ತು ನಮ್ ಜೊತೆಗೆ, ಮಾತಾಡ್ಬೇಕಿತ್ತು ನಮ್ಮ ಒಟ್ಟಿಗೆ, ಎಲ್ಲೋ ಕೆಲ್ಸದ ಮೇಲೆ ಎಲ್ಲೋ ಹೊರಟೋಗಿ ಯಾವಾಗ ಬಿಡ್ತಾರೆ ಮತ್ತೆ, ಇದೊಂದು ಕಾಯುವಿಕೆ ಒಂದು ಶುರು ಆಗತ್ತೆ. ಯಾವಾಗ ಇದು ಮಿಸ್ ಮಾಡ್ಕೊಳ್ತೀರಿ, ಯಾವಾಗ ಮಿಸ್ ಮಾಡ್ಕೊಳಕ್ ಸಾಧ್ಯ? ನಾವು ಕರೆಕ್ಟ್ ಆಗಿ ಇದ್ದಾಗ, ಈ ನಾ ಏನ್ ಟಿಪ್ಸ್ ನ ಕೊಟ್ಟೆ ಅಲ್ಲ, ಹಂಗಿದ್ದಾಗ ಅವ್ರ ಮನ್ಸಲ್ಲಿ ಒಂದು ಶಾಶ್ವತ ಮನೆ ಮಾಡ್ಬಿಡ್ತೀವಿ ನಾವು. ಎಸ್ ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಹೋಗಿ ಕಮೆಂಟ್ ಸೆಕ್ಷನ್ಗೆ ಕಮೆಂಟ್ ಮಾಡಿ. ಅಂಡ್ ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಒಂದು ಹೈಪು ಅಂತೇಳಿ ಒಂದು ಪಾಯಿಂಟ್ ಇದೆ, ಅದನ್ನು ಕೊಡಿ, ಒಂದು ಲೈಕ್ ಮಾಡಿ. ಆದಷ್ಟು ಬೇಗ 40K complete ಆಗಲಿ ಅಂತ ಹೇಳ್ತಾ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye.